Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇದು ನಮ್ಮ ಎತ್ತಿನ ಸಂತೆ ಹೊನ್ನಾಳಿ. ಪ್ರತಿ ವಾರ ಬುಧವಾರ ನಡೆಯುವಂತ ಎತ್ತಿನ ಸಂತೆ ಮುಂಜಾನೆ ಐದುವರೆಗೆ ಆರಂಭ ಆಗ್ಬಿಡುತ್ತೆ, ತಡ ಇಲ್ಲ. ಈ ಎತ್ತಿನ ಸಂತೆಯಲ್ಲಿ ಹಳ್ಳಿಕಾರ್, ಅಮೃತ್ ಮಹಲ್, ಕಿಲಾರಿ ಕ್ರಾಸ್ ಬ್ರೀಡ್ಗಳು, ಹೋರಿಗಳು, ಗೂಳಿಗಳು, ಎತ್ತುಗಳು ಎಲ್ಲ ಬರ್ತವೆ. ರೇಟ್ ಏನು ಅಂತ ಇವತ್ತು ಅಪ್ಡೇಟ್ ನಾನು ಮಾಡ್ತಾ ಇದ್ದೀನಿ. ನೋಡೋಣ ಮಾರ್ಕೆಟ್ ಹೇಗ್ ನಡೆಯುತ್ತೆ ಅನ್ನುವಂಥದ್ದು. ಇವೆಲ್ಲ ಮಾಹಿತಿ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ. ನಿಮ್ಮವ ನಿಮ್ಮಲ್ಲ ಯಾರಿದೆ ಓನರು? ಬ್ರದರ್, ಯಾವ ಜಾತಿಯಪ್ಪ ಇವು?
ಇವು ಇಲ್ಲೇ ಲೋಕಲ್.
ಲೋಕಲ್.
ಒಂದು ಹಳ್ಳಿಕಾರ್ ಇದೆ.
ಹಳ್ಳಿಕಾರ್ ಒಂದೈತಿ, ಒಂದು ಕ್ರಾಸ್, ಅಮೃತ ಕ್ರಾಸ್ ಐತಿ. ಏನ್ ರೇಟ್ ಹೇಳ್ತಾ ಇದೀವಿ?
ಇದು ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು. ಎಷ್ಟಲ್ಲಿ ಮಾಡಿದಾವೆ?
ಇವು ಕಡೆಯಲ್ಲಿ ಎರಡು.
ಕಡೆ ಹಲ್ಲು. ರೇಟ್ ಏನ್ ಹೇಳ್ತೀಯ ಬಂಗಾರ? ಎಷ್ಟು? ತೊಂಬತ್ತೈದು ಫೈನಲ್ ಜೋಡಿ. ನಂಬರ್?
ಅಂದ್ರೆ ಒಂದು
ಓಕೆ ಓಕೆ ಅಮ್ಮ, ಏನಮ್ಮ ಈಗ ನಂಬರ್ ಗಿಂಬರ್ ಏನಾದ್ರು ಸಿಗುತ್ತಾ? ಹೇಳಿ, ನಂಬರ್ ಹೇಳಿ.
double nine double
Double nine double zero four three seven three seven four.
four three seven three
Thank you.
ನಲವತ್ತು ನಲವತ್ನಾಲ್ಕು ಐತೆಪ್ಪ, ಭಾನುವಾರ ಮಾಡಿರೋ.
Hallikar ಇದಾವು ಜೋಡಿ. ಆರಲ್ಲು. ರೇಟ್ ಏನಂದ್ರೆ ಒಂದು ಹದಿನೈದು ಜೋಡಿ, ಒಂದು ಹದಿನೈದು ಜೋಡಿ, ಆರಲ್ಲು.
ಹದಿನೈದು.
ಚೆನ್ನಾಗಿದೆ. ವ್ಯವಸಾಯ ವ್ಯವಸಾಯ ಚಂದ ಮಾಡಿದ ಒಂದು ಅಣ್ಣವರು. ಸರ್ ಸರ್ ರೇಟ್ ಒಂದು ಹದಿನೈದು ಲಾಸ್ಟಾ? ಏನ್ ಫೈನಲ್ ಏನ್ ಮಾಡ್ತೀರಿ?
ಒಂದು ಹತ್ತು ಬಂದ್ರೆ.
ಒಂದು ಹತ್ತು. ನಂಬರ್ ಕೊಡಿ ಸರ್ ನಿಮ್ದು.
Eight nine seven one six eight two nine three four.
Eight nine seven one six eight two nine three four.
ಇಪ್ಪತ್ತೈದು ಕೊಡಲ್ಲ ಕಾಣ.
ಸೊಕ್ಕರ್ ಇವು ನಿಮ್ಮವೇ ಅನ್ಸುತ್ತೆ. ಏನ್ ರೇಟ್ ಇವು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಜೋಡಿ. ಯಾವ ಜಾತಿ ಬರುತ್ತಿದ್ದು?
ನಾವು
ಹಳ್ಳಿಕಾರು ಅಮೃತ್ ಮಿಕ್ಸ್. ಫೈನಲ್ ರೇಟೇ ಅಷ್ಟೇನಾ ಹೆಂಗೆ?
ಒಂದು ಹತ್ತು.
ಹಲ್ಲು ಏನ್ ಮಾಡಿದೆ ಇದು?
ಎರಡು ಕಡೆ ಅಲ್ಲ.
ಓಕೆ, ನಿಮ್ಮ ಹೊಡೆದಾಟ ಗಿಡದಾಟ ನೋಡಿದ್ರೆ ಜೋರ್ ಕೆಲಸ ಮಾಡಿದ ಅನ್ಸುತ್ತಲ್ಲ?
ಎಲ್ಲ ಗ್ಯಾರಂಟಿ.
ಗ್ಯಾರಂಟಿ ಇದೆ. Thanks ಪಾ. ನಿಮ್ಮ ಹೆಸರು ಗೊತ್ತಾಗಿಲ್ಲ?
ವಿನೋದ್.
ವಿನೋದ್, ಯಾವ ಊರು?
M I T.
M I T, very nice.
ಕಮ್ಮಿ ಕೊಟ್ಟರೆ ತಗೋ, ಇಲ್ಲಾಂದ್ರೆ ಬೇಡ. ಎಂಬತ್ತಾರು.
ಎಂಬತ್ತಾರು. ಎಷ್ಟಲ್ಲಿ ನೋವು ಇವು?
ನಾಲ್ಕಲ್.
ನಾಲ್ಕಲ್ಲಿ ನೋವು, ಎಂಬತ್ತಾರು. ಹಳ್ಳಿಕಾರ್ ಮಿಕ್ಸ್ ಬ್ರೀಡ್. ಎಲ್ಲ ಚಂದ ಕೆಲಸ ಮಾಡಿದಂತ್ರಿ. ಓಕೆ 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 ಫೈನಲ್ಲೇ ಅಷ್ಟೇನಾ?
ಫೈನಲ್ ಎಂಬತ್ತು.
ಎಂಬತ್ತು ಜೋಡಿ. ಒಂದು ಟಾಪ್ ಕ್ವಾಲಿಟಿ. ಒಂದು ಹದಿನೈದು ಜೋಡಿ. ಕಡೆ ಹಲ್ಲ? ಹಲ್ಲು ಕಡೆ ಹಲ್ಲ ಕನ್ಫರ್ಮ್ ಅಣ್ಣ ಎರಡು?
ಹಾಂ.
ಓಕೆ, ಯಾವ ಹಳ್ಳಿಕಾರ ಕ್ರಾಸ್ ಬರುತ್ತಲ್ಲ?
ಹಾಂ, ಆಯ್ತು.
ಫೈನಲ್ ರೇಟ್ ಅಣ್ಣ?
ಫೈನಲ್ ಒಂದು ಹತ್ತು.
ಒಂದು ಹತ್ತು ಅಣ್ಣವರು. ನಂಬರ್ ಏನಾದ್ರು ಸಿಗುತ್ತಾ? ಫೋನ್ ನಂಬರ್ ಏನಾದ್ರು ಹೇಳಿ ಬ್ರದರ್.
ಅರವತ್ಮೂರು.
ಅರವತ್ಮೂರು.
ಅರವತ್ನಾಲ್ಕು.
ಅರವತ್ತ ನಾಲ್ಕು.
ನಾಲ್ಕು. ಮೂವತ್ಮೂರು.
ಮೂವತ್ಮೂರು.
ನಲವತ್ಮೂರು.
ನಲವತ್ಮೂರು.
ಐವತ್ತೈದು.
ಐವತ್ತೈದು. ಯಾವ ಊರಣ್ಣ?
M I T.
M H T. Thank you. ಆ ಕಡೆದು ದಳಪತಿ, ಅಧಿಪತಿ, ದಳಪತಿ. ಏನ್ರಪ್ಪ ಕರೋಡ್ಪತಿ, ಏನ್ ರೇಟ್ ಹೇಳಿದ್ರಿ?
ಯಾವ ರೇಟ್ ಹೇಳಿಲ್ಲ ಅವ್ರನ್ನ ಅವ್ರ.
ಹೌದಾ ಸೌಕರ್? ಒಂದು ನಲವತ್ತು ನಮ್ ಸೌಕರ್ ಇದೆ, ಒಂದು ನಲವತ್ತು ಹೇಳ್ತಿದ್ದಾರೆ.
ಹ್ಞೂ ಅಣ್ಣ.
ಓಕೆ, ಯಾವ ಊರು ನಿಮ್ದು?
ನಾವಿಲ್ಲೇ ಒಣ.
ಹೊನ್ನಾಳ್ಯಾರ? ಓಕೆ, ಎಷ್ಟಲ್ಲಿ ಮಾಡಿದಾವ ಇವು?
ಅಣ್ಣ ನಾಲ್ಕಲ್ಲ.
ಇದು ಹಳ್ಳಿಕಾರ್ ಸ್ವಲ್ಪ ಮಿಕ್ಸ್ ಬರುತ್ತಲ್ಲ?
ಹ್ಞೂ ಅಣ್ಣ.
ಹ್ಮ್ ಮತ್ತೆ ಸ್ವಲ್ಪ ನಿಮ್ಮ ನಂಬರ್ ಕೊಡ್ರಿ ಬಸ್, ಹೆಸರು number.
Nine six zero two
Nine six zero two
zero six nine six zero six two nine seven two zero two.
clean ಆಗಿ ಹೇಳ್ಬಿಡಿ. Nine six zero six two nine seven two zero two. ಅಣ್ಣ ಹೆಸರು?
ನವೀನ.
ಹೊನ್ನಳ್ಳಿ ನವೀನ್ ಅವರು. ದಳಪತಿ ಅಧಿಪತಿ ಎರಡು ಹಿಡ್ಕೊಂಡು ಬಂದಿದ್ದಾರೆ. ಇವದನ್ನ ಇಟ್ಕೊಂಡವ್ರು ಕೋಟ್ಯಾಧಿಪತಿ. ಏ ಬೈಬೇಡ್ರಿ ಬೈಬೇಡ್ರಿ, ರೆಕಾರ್ಡ್ ಹಾಕತ್ ಬೈಬೇಡ್ರಿ.
ನಿಮ್ಮ ಹೆಸರು?
ಹರ್ಷ.
ಹರ್ಷ.
ಹ್ಮ್.
ಹೋದ್ಸಲ ನಮ್ಮ ಎತ್ ಮಾಡಿದ್ರಿ ನೋಡಿ.
ಹೌದ್ರಾ? ಓಕೆ ಓಕೆ, ಚಂದ ಇದೆ. ಅಣ್ಣ ಬಂದೆ ಅಣ್ಣ.
ರೂಪಾಯಿ ಬಣ್ಣ ಹಳ್ಳಿಕಾರ್, ರೂಪಾಯಿ ಬಣ್ಣ ಅಂತಾರಲ್ಲ, ಹಿಂಗೇನಾ ಹಳ್ಳಿ ಇದು?
ಆರು ರೂಪಾಯಿ ಬಣ್ಣ ಸರ್.
ಏನ್ ಹೇಳ್ತಾ ಇದ್ರಿ ಅಣ್ಣ?
ಒಂದು ಹತ್ತು ಹೇಳ್ತೀನಿ.
ಒಂದು ಹತ್ತು ಜೋಡಿ.
ಎರಡು ಈ ಮಳೆ ಅಲ್ಲ.
ಎಷ್ಟು ಹಲ್ ಮಾಡಿದವಣ್ಣ? ಓಕೆ ಓಕೆ ಚ ಎಡಕ್ಕೆ ಬಲಕ್ಕೆ ಚಂದ ಐತಲ್ಲ.
ಹ್ಮ್
ಫೈನಲ್ ರೇಟ್ ಅಣ್ಣ?
ಹ್ಮ್ ಒಂದ್ ಬಂದ್ರೆ ಬಿಡೋದು.
ಒಂದ್ ಬಂದ್ರೆ ಕೊಡೋದು.
ಹಾ.
ನಿಮಿಷ ಹಂಗೆ. ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು.
ನಲವತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು ಐವತ್ತಾರು.
ಆ, ಇದು ಎಂತ ಅಂತಾರೆ, ಪ್ರಕಾಶ್ ಅಲ್ಲ?
ಅಲ್ಲ, ಅನ ರಮೇಶ್.
ರಮೇಶ್, ಓಕೆ ಓಕೆ.
ಅನಗಾವಡಿ.
ಅನಗವಾಡಿ ರಮೇಶ್ ಅಣ್ಣ.
ಅದು ಒಂದೇ ಮಾಡ್ತೀವಿ. ಇವು ಒಂದ್ ಜೊತೆ ನೋಡಿ, ಜೋಡಿ ನೋಡಿ.
ಈ ಒಂದ್ ಜೊತೆ ಇದು ಏನ್ ರೇಟ್ ಆಗ್ತಾವ ನೀವು?
ಹಾ. ಇವು ಒಂದು ಹದಿನೈದು ಹೇಳ್ತೀವಿ.
ಒಂದು ಹದಿನೈದು ಜೋಡಿ.
ಹಾ. ಹಾ.
ಓಕೆ, ಫೈನಲ್ ಇದೆ ಒಂದು ಹದಿನೈದು ಹೆಂಗಣ್ಣ?
ಫೈನಲ್ ಕೂಡ ಒಂದು ಹದಿನೈದು, ಒಂದು ಇಪ್ಪತ್ತೈದು ಹೇಳ ವ್ಯಾಪಾರ.
ಹಾ, ವ್ಯಾಪಾರ ಒಂದು ಹದಿನೈದು.
ಹಾ.
ಕಡೆ ಅಲ್ಲ ಅಣ್ಣ ಇವು?
ಇವು ಕಡೆ ಅಲ್ಲ.
ಹ್ಮ್ ಹ್ಮ್ ಹಳ್ಳಿಕಾರ್ ಮಿಕ್ಸ್ ಬರುತ್ತಲ್ಲ?
ಹಳ್ಳಿಕಾರ್, ಹಳ್ಳಿಕಾರೇ.
ಹಳ್ಳಿಕಾರ್ ಎಲ್ಲ.
ಹ್ಮ್.
ಏನ್ ಹೇಳಿದ್ರಿ ಬಸ್?
ತೊಂಬತ್ನಾಲ್ಕು.
ತೊಂಬತ್ನಾಲ್ಕು. ಫೈನಲ್ ಬಸ್ ಅದೇನಾ?
ಎಂಬತ್ತೈದರ ಮೇಲೆ.
ಏಯ್ಟಿ ಫೈವ್ ಮೇಲೆ ಬಂದ ಕೊಡ್ತಾರೆ. ಕಡೆ ಹಲ್ಲ ಯಾವ ಎಷ್ಟು ಹಲ್ಲ?
ಆರಲ್ರಿ.
ಆರು ಹಲ್ಲ ಐತಾ? ಎಡ ಬಲ ಎರಡು ಕರೆಕ್ಟ್ ಐತಲ್ಲ?
ಹ್ಮ್.
ವ್ಯವಸಾಯ ಚೆನ್ನಾಗಿ ಮಾಡಿದವ ಅಂತೀರಿ.
ಹ್ಞೂ.
ನಿಮ್ಮ ಹೆಸರು, ಫೋನ್ ನಂಬರ್ ಡೀಟೇಲ್ ಏನಾದ್ರು ಸಿಗುತ್ತೆ?
Srinivas.
Number ಕೊಟ್ಬಿಡಿ ಹಾಗೆ.
Nine seven four nine two nine three zero.
Nine seven four one nine two nine three zero three. Thank you Srinivas. ಯಾವ ಊರು ಅಣ್ಣ ಅವ್ರದ್ದು? ಅನಗವಾಡ್ಯಾರು.
ಸ್ನೇಹಿತರೆ, ಈ ಕಡೆ ಆರು ಹಲ್ಲು ಇದೆ ಅಂತೆ, ಈ ಕಡೆ ನಾಲ್ಕು ಹಲ್ಲು. ಏನ್ ಫೈನಲ್ ರೇಟ್ ಏನ್ ಹೇಳ್ತೀರಪ್ಪ?
ಫೈನಲ್ ರೇಟ್ ತೊಂಬತ್ತು ಕೊಡ್ತೇವೆ.
ತೊಂಬತ್ತು ಫೈನಲ್ ರೇಟ್ ತೊಂಬತ್ತು. ಸಿಗುತ್ತಾ?
ಹ್ಮ್.
ಹೇಳಿ number.
Six three six one.
Six three six one.
Five double three.
Five double three.
Seven three six.
Seven three six. ಯಾವ ಊರು ಅಣ್ಣವ್ರದ್ದು?
Madan Bavi.
ಅದ್ರ ಹೆಸರು?
Siddesh.
Sudesh. Thank you Sudesh.